ಎಲ್ಲರಿಗೂ ನಮಸ್ತೆ, welcome back to my channel. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಹೊಸ ವರ್ಷ ಎನ್ನೋದು ಒಂದು ಹೊಸ ಆಲೋಚನೆ, ಒಂದು ಹೊಸ ಉತ್ಸಾಹ, ಒಳ್ಳೆ ಗುರಿ, ಖುಷಿ, ತೃಪ್ತಿ, ನೆಮ್ಮದಿ ಜೀವನ ಕೊಡಲಿ ಅಂತ ದೇವರಲ್ಲೆಲ್ಲರೂ ಪ್ರಾರ್ಥಿಸ್ತಾ ಇವತ್ತಿನ ರೆಸಿಪಿ ಶಾವಿಗೆ ಪಾಯಸ ಮಾಡಿದ್ದೀನಿ. ಮತ್ತು ಅದ್ರ ಜೊತೆಗೆ ಕೋಸಂಬರಿ ಕೂಡ ಮಾಡಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಸಿಂಪಲ್ಲಾಗಿರೋ ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ಶಾವಿಗೆ ಪಾಯಸ ಮಾಡೋದಕ್ಕೆ ಒಂದು ಬಾಣಲಿ ಬಿಸಿ ಇಟ್ಟು ಒನ್ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಅದರಲ್ಲಿ ಗೋಡಂಬಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಶಾವಿಗೆ ಪಾಯಸ ಅನ್ನೋದು ಬೇಗ ಕೂಡ ಮಾಡ್ಕೋಬೋದು, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಮತ್ತು ತುಂಬ ಸಿಂಪಲ್ಲಾಗಿ ಕೂಡ ಇದೆ. ಇವಾಗ ಗೋಡಂಬಿನೆಲ್ಲ ತಕ್ಕೊಂಡು ಅದರಲ್ಲೇ ಶಾವಿಗೆ ಕೂಡ ಹುರ್ಕೊಳ್ತಾ ಇದ್ದೀನಿ. ಇವಾಗ ಶಾವಿಗೆ ಎಲ್ಲ ಚೆನ್ನಾಗಿ ಹುರಿದಿದೆ. ಈ ಹುರಿದಂಥ ಶಾವಿಗೆಗೆ ನಾನು ಇನ್ನು ಕಾಯಿಸಿರೋ ಹಾಲು ಹಾಕ್ತಾಯಿದ್ದೀನಿ. ಕಾಯಿಸಿರೋ ಹಾಲು ಹಾಕೋದ್ರಿಂದನ ಬೇಗ ಕೂಡ ಬೇಯುತ್ತೆ ಮತ್ತು ಶಾವಿಗೆ ಕೂಡ ಚೆನ್ನಾಗಿ ಬೇಯುತ್ತೆ. ಹಸಿ ಹಾಲು ಹಾಕಿದರೆ ಅಷ್ಟೊಂದು ಚೆನ್ನಾಗಿರಲ್ಲ. ನಂತರನ ಚೆನ್ನಾಗಿ ಆ ಶಾವಿಗೆ ಹಾಲಲ್ಲೇ ಬೆಂದರೆ ಟೇಸ್ಟು ಚೆನ್ನಾಗಿರುತ್ತೆ ಅಂತಂದು ನಾನು ಹಾಲು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಶಾವಿಗೆ ಎಲ್ಲ ಚೆನ್ನಾಗಿ ಬೆಂದ ನಂತರನ ನಮಗೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರನ ಒಣಶುಂಠಿ ಮತ್ತು ಏಲಕ್ಕಿ ಪೌಡರು ಕುಟ್ಟಿ ಪುಡಿ ಮಾಡಿರೋವಂಥದ್ದನ್ನು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸಣ್ಣ ಉರಿಯಲ್ಲಿ ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ತುಂಬ ಬೇಯಿಸಿದರೂ ಕೂಡ ಚೆನ್ನಾಗಿರಲ್ಲ. ಒಂದು ಹಂತದವರೆಗೂ ಶಾವಿಗೆ ಬೆಂದ ನಂತರನ ಫ್ಲೇಮ್ ಆಫ್ ಮಾಡಬೇಕು, ಇಲ್ಲಾಂದರೆ ಶಾವಿಗೆ ಪಾಯಸ ಮುದ್ದೆ ಥರ ಆಗ್ಬಿಡುತ್ತೆ. ಕೊನೆಯಲ್ಲಿ ಹುರಿದಿಟ್ಕೊಂಡಂತಹ ಗೋಡಂಬಿನೂ ಹಾಕಿ ಇನ್ನೊಂದು ಸಲ ಸಣ್ಣ ಕುದಿಯಲ್ಲಿ ಒಂದು ಕುದಿ ಕುದಿಸಿದ್ರೆ ಸಾಕು. ಇವಾಗ ಟೇಸ್ಟಿಯಾಗಿರುವಂತಹ ಶಾವಿಗೆ ಪಾಯಸ ರೆಡಿ ಆಯಿತು. ಈ ಶಾವಿಗೆ ಪಾಯಸದ ಜೊತೆ ನಾನೊಂದು ಸಿಂಪಲಾಗಿರೋ ಕೋಸಂಬರಿ ಮಾಡಿದ್ದೀನಿ. ಕೋಸಂಬರಿ ಮಾಡೋದಕ್ಕೆ ಸೌತೆಕಾಯಿ, ಈರುಳ್ಳಿ, ಕ್ಯಾರೆಟ್, ತೆಂಗಿನ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸ್ವೀಟ್ ಕಾರ್ನು, ಸ್ವಲ್ಪ ಹಸಿಮೆಣಸಿಕಾಯಿ, ಸ್ವಲ್ಪ ನಿಂಬೆ ರಸ ಇಷ್ಟನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಈ ಎಲ್ಲ ಪದಾರ್ಥಗಳನ್ನು ಒಂದು ಬೌಲಿಗೆ ಹಾಕ್ಕೊಂಡು ನಂತರ ಇದಕ್ಕೆ ನೆನೆಸಿಟ್ಟಿರುವಂತಹ ಒಂದು ಎರಡು ಟೇಬಲ್ ಸ್ಪೂನು ಹೆಸರುಬೇಳೆನ ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ನಂತರ ನಮಗೆ ರುಚಿ ತಕ್ಕಷ್ಟು ಉಪ್ಪು, ಸ್ವಲ್ಪ ನಿಂಬೆ ರಸ ಹಾಕಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಟೇಸ್ಟಿಯಾಗಿರುವಂತಹ ಕೋಸಂಬರಿ ಕೂಡ ರೆಡಿ ಆಯಿತು. ಇದ್ರ ಜೊತೆ ಸಿಂಪಲ್ಲಾಗಿರೋ ಒಂದು ಚಿತ್ರಾನ್ನ, ಒಂದು ಅನ್ನ ಸಾಂಬಾರು ಮಾಡಿಕೊಂಡ್ರೆ ಒಂದೊಳ್ಳೆ ಊಟ ರೆಡಿಯಾಗುತ್ತೆ. ಹೊಸ ವರ್ಷದಲ್ಲಿ ನಾವು ಹೊರಗಡೆ ಹೋಗಿ ಊಟ ತಿಂದು ಬರೋದ್ಕಿಂತ ಈ ಥರ ಮನೆಯಲ್ಲೇ ಒಂದು ಸಿಂಪಲ್ಲಾಗಿ ಅಡುಗೆ ಮಾಡಿ ತಿನ್ನೋದ್ರಿಂದ ತೃಪ್ತಿ ಕೂಡ ಸಿಗುತ್ತೆ, ಒಂದೊಳ್ಳೆ ಖುಷಿ ಕೂಡ ಇರುತ್ತೆ. ನೀವು ಕೂಡ ಈ ಥರ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಸಿಂಪಲ್ಲಾಗಿ ಕೂಡ ಇದೆ. ಕ್ರಿಸ್ಮಸ್ ಹಾಲಿಡೇಗೆ ಊರಿಗೆ ಹೋಗಿದ್ರಿಂದ ರೆಗ್ಯುಲರ್ ವಿಡಿಯೋ ಹಾಕೋಕ್ಕಾಗಲಿಲ್ಲ. ಇವಾಗ ಟೇಸ್ಟಿಯಾಗಿರುವಂತಹ ಪಾಯಸ ಮತ್ತು ಕೋಸಂಬರಿ ರೆಡಿಯಾಗಿದೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ. vedajanani ಚಾನಲ್ಗೆ ಮರೀದೆ ಮಾತ್ರ ಈ ವರ್ಷನಾದರೂ ಸಬ್ಸ್ಕ್ರೈಬ್ ಆಗಿ. Thank you, bye.